ಕಲ್ಬುರ್ಗಿ ನಗರ ಹನುಮಂತನಗರ ತಾಂಡಾದಲ್ಲಿ ಕೃಷ್ಣನಗರ ಅಂಗನವಾಡಿ ಕೇಂದ್ರದಲ್ಲಿ ಲೋಕಾಯುಕ್ತರು ದಾಳಿ ನಡೆಸಿದ್ದಾರೆ. ಪ್ರತಿ ಮೊಟ್ಟೆಯು ಕನಿಷ್ಠ ಐವತ್ತು ಗ್ರಾಂ ಅಳತೆ ಮಾಡಬೇಕು. ಕೋಣೆಯ ಉಷ್ಣಾಂಶದಲ್ಲಿ ಶೇಖರಿಸಿದಾಗ ಮೊಟ್ಟೆಗಳನ್ನು ವಿತರಿಸುವ ಸಮಯದಲ್ಲಿ ಕನಿಷ್ಠ ಹತ್ತು ದಿನಗಳ ಶೆಲ್ಫ್ ಜೀವಿತಾವಧಿ ಹೊಂದಿರಬೇಕು. ಮೊಟ್ಟೆಗಳನ್ನು ಹಾಕಿದ ನಂತರ ಎರಡು ದಿನಗಳಲ್ಲಿ ಕನೈಸಿ ಸೈಟ್ಗೆ ತಲುಪಿಸಬೇಕು. ಮೊಟ್ಟೆಗಳನ್ನು ಹಾಕಿದ ದಿನಾಂಕವನ್ನು ಕ್ರೇಟ್ನಲ್ಲಿ ಸ್ಟ್ಯಾಂಪ್ ಮಾಡಬೇಕು. ಮೊಟ್ಟೆಗಳು ಸ್ವಚ್ಛವಾಗಿರಬೇಕು ಮತ್ತು ಯಾವುದೇ ಕೊಳಕು, ಮಣ್ಣು, ಇತರ ಹಾನಿಗೊಳಗಾದ ಮೊಟ್ಟೆಗಳಿಂದ ಉಕ್ಕಿ ಹರಿಯೋದು ಇತ್ಯಾದಿಗಳಿಂದ ಮುಕ್ತವಾಗಿರಬೇಕು. ಮೊಟ್ಟೆಗಳು ಹಾಳಾಗಬಾರ್ದು, ಒಡಿಬಾರ್ದು, ಹಾಳಾಗಬಾರ್ದು, ಕೊಳತು ಹೋಗಬಾರ್ದು. ಒಂದು ತಿಂಗಳಲ್ಲಿ ಮೂರು ಬ್ಯಾಚ್ಗಳಲ್ಲಿ ಮೊಟ್ಟೆಗಳನ್ನು ಸರಬರಾಜು ಮಾಡಬೇಕು. ಅಂದರೆ ತಿಂಗಳು ಐದರಂದು, ಹದಿನೈದರಂದು ಮತ್ತು ಇಪ್ಪತ್ತೈದರಂದು. ಪ್ರತಿ ಬ್ಯಾಚ್ಗೆ ನಿರ್ದಿಷ್ಟ ಬಣ್ಣವನ್ನು ಬಳಸಬೇಕು. ಮೊದಲ ಬ್ಯಾಚನ್ನು ಹಸಿರು ಬಣ್ಣದಲ್ಲಿ ಗುರುತಿಸಬೇಕು, ಎರಡನೇ ಬ್ಯಾಚನ್ನು ಹಳದಿ ಬಣ್ಣದಲ್ಲಿ ಗುರುತಿಸಬೇಕು, ಮೂರನೇ ಬ್ಯಾಚನ್ನು ಕೆಂಪು ಬಣ್ಣದಲ್ಲಿ ಗುರುತಿಸಬೇಕು ಅಂತ ಎನ್ಇಸಿಸಿ ಮಾನದಂಡಗಳಿಗೆ ಅನುಗುಣವಾಗಿರಬೇಕು. ಒಪ್ಪಂದದ ಯಶಸ್ವಿ ಮರಣದಂಡನೆಗೆ ಅಗತ್ಯವಿರುವ ಪ್ಯಾಕೇಜಿಂಗ್, ಲೋಡ್ ಮಾಡೋದು, ಇಳಿಸೋದು, ಪೇರಿಸುವಿಕೆ, ಸಾರಿಗೆ, ವಿಮೆ ಇತ್ಯಾದಿ ಸೇರಿದಂತೆ ಮೊಟ್ಟೆಗಳನ್ನು ಪೂರೈಸಬೇಕು. ಕನ್ಸೈನಿ ಸೈಟ್ಗಳಲ್ಲಿ ಮೊಟ್ಟೆಗಳನ್ನು ತಲುಪಿಸುವ ಸಮಯದಲ್ಲಿ ಸರಬರಾಜುದಾರರು ಮೊಟ್ಟೆಗಳನ್ನು ಸಾಗಿಸಲು ಬಳಸುವ ಮೊಟ್ಟೆ ಕ್ರೇಟ್ಗಳೊಂದಿಗೆ ವಿತರಿಸಬೇಕು. ರವಾನೆದಾರರ ಸೈಟ್ನಲ್ಲಿ ಸರಬರಾಜುದಾರರು ಮೊಟ್ಟೆಗಳನ್ನು ಸಾಗಿಸಿದ ಸೃಷ್ಟಿಗಳಿಂದ ಖಾಲಿ ಸೃಷ್ಟಿಗಳಿಗೆ ವರ್ಗಾಯಿಸಬಾರದು. ಸರಬರಾಜು ಮಾಡಿದ ಮೊಟ್ಟೆಗಳ ಹಿಂದಿನ ಬ್ಯಾಚ್ಗಳಿಂದ ಖಾಲಿ ಮೊಟ್ಟೆ ಕ್ರೇಟ್ಗಳನ್ನು ಸರಬರಾಜುದಾರರು ರವಾನೆದಾರರ ಸೈಟ್ನಿಂದ ಹಿಂದಕ್ಕೆ ತೆಗೆದುಕೊಳ್ಳಬೇಕು. ಕೋಳಿ ಸಾಕಾಣಿಕೆ ಕೇಂದ್ರಗಳು ಪಶುಸಂಗೋಪನಾ ಇಲಾಖೆಯಿಂದ ಅನುಮೋದಿಸಿರುವ ಕೋಳಿ ಆಹಾರವನ್ನೇ ಬಳಸಬೇಕು. Mallikarjuna Sangolagi, N K S T V four, Kalaburagi.
ಮತ್ತೆ ಅದು ಸರಿಯಾಗಿ ಸಪ್ಲೈ ಆಗ್ತಾ ಇಲ್ಲ ಅವ್ರಿಗೆ. ಈ ರೀತಿ ಎಲ್ಲ ಡಿಸ್ಕ್ರಿಪೆನ್ಸಿ ಇದೆ. ಅದೇ we wanted to check.
ಎಲ್ಲಾನು ಎಂಟೈರ್ ಡಿಸ್ಟಿಕ್ ಒಬ್ಬರೇ ಡಿಸ್ಟ್ರಿಬ್ಯೂಟರ್ ಇದ್ದಾರಾ ಅಥವಾ ಸರ್ ಒಂದೊಂದು ಇದಕ್ಕೆ ಬೇರೆ ಬೇರೆ
ಇದರಲ್ಲಿ
ಅದನ್ನ ವೆರಿಫೈ ಮಾಡ್ಬೇಕು ನಾವು.
ಇದ್ದಾರೆ?
We have to verify them.
ಇಲ್ಲ, ತಾಲೂಕಿಗೆ ಒಬ್ಬರು ಬೇರೆ ಇರ್ತಾರೆ.
ಸರ್, ಇದರಲ್ಲಿ ನೀವು ಸ್ಮೆಲ್ ಬರ್ತಿದೆಯಾ?
ತಾಲೂಕಿಗೆ ಒಬ್ಬರು ಸರ್. ಈಗ ಸಿಟಿ ಅಂದ್ರೆ
ಒಂದೆರಡು ಈಗ ವೇಟ್ ಚೆಕ್ ಮಾಡಿದ್ವಿ, ಡಿಫಾಲ್ಟ್ ಗೊತ್ತಾಗ್ಬಿಡುತ್ತೆ.
ಇಲ್ಲ, ಅದಕ್ಕೆ ನಾವು ಫುಡ್ ಇವ್ರನ್ನ ಕರ್ಸಿದೀವಿ ಇಲ್ಲಿ.
ಅವು ಒಂದು ಸ್ವಲ್ಪ ಒಡೆದು ಒಂದೆರಡು ಸ್ಮೆಲ್ ಏನಾದರೂ.
They are food inspector. ಇಲ್ಲ ಇಲ್ಲ, ಅವರು ಟೆಸ್ಟ್ ಅವರು ಇದಕ್ಕೆ ಹೋಗ್ತಾ ಇದಾರೆ, ಲ್ಯಾಬ್ಗೆ
ಲ್ಯಾಬಿಗೆ.
ರಿಪೋರ್ಟ್ ಲ್ಯಾಬ್.
ತಗೊಂಡು ಹೋಗ್ತಾ ಇದಾರೆ.
ಹಾಂ ಹಾಂ.
They are taking ಯಾವ್ದು ಇದು ಬಂದಿದೆಯಲ್ಲ, ಒಂದು ಸ್ಯಾಂಪಲ್ ತಗೊಂಡಿದ್ದಾರೆ. ತಗೊಂಡು ಅವ್ರೀಗ ತಗೊಂಡು ಹೋಗ್ತಾರೆ. ಅದ್ರ ನಂತರ ಅವರು ಒಂದ್ರೆ ಅದು ಇದಿತ್ತು ಅಂತಂದ್ರೆ they will register case against. ಅದು ಪ್ರೊಸೆಸ್ ಅವ್ರ ಹತ್ರ ಇದೆ. ಮತ್ತೆ ಮೆಜರ್ ಮಾಡ್ಲಿಕ್ಕೆ ಅಂತ ನಾವು ವೇಟ್ಸ್ ಅಂಡ್ ಮೆಜರ್ಸ್ ಅವ್ರನ್ನ ಕರ್ಕೊಂಡು ಬಂದಿದ್ವಿ.